ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದು ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಿಸುತ್ತದೆ ಶ್ರೀಕೃಷ್ಣನ ಈ ಮಾತುಗಳು. ಗೀತೆಯ ಪ್ರಕಾರ ದೇಹವೆಂಬುದು ರಥ, ಮನಸ್ಸೇ ಸಾರಥಿ. ಈ ವಿಚಾರನ ತಿಳಿಸ್ಕೊಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಂದನೆಗಳೊಂದಿಗೆ. ಭಗವದ್ಗೀತೆಯನ್ನು ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಶ್ರೀಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯನ್ನು ಉಪದೇಶಿಸಿದನು. ಅರ್ಜುನನು ಮೋಹ ಮತ್ತು ಬಾಂಧವ್ಯಗಳ ಬಂಧಗಳಿಂದ ಮುಕ್ತನಾದನು ಮತ್ತು ತನ್ನದೇ ಜನರೊಂದಿಗೆ ಯುದ್ಧಕ್ಕೆ ಸಿದ್ಧನಾದನು. ಗೀತೆಯು ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ಹೇಳುತ್ತದೆ. ಒಬ್ಬ ಸಾಮಾನ್ಯ ಮನುಷ್ಯನು ಸಮಸ್ಯೆಗಳೊಂದಿಗೆ ಹೋರಾಡುವುದಕ್ಕಿಂತ ಓಡಿ ಹೋಗುವುದನ್ನು ಆರಿಸಿಕೊಳ್ಳುತ್ತಾನೆ. ಮಹಾಭಾರತದ ಮಹಾನಾಯಕ ಅರ್ಜುನನು ತಾನು ಎದುರಿಸಿದ ಸಮಸ್ಯೆಗಳಿಂದ ಹೆದರಿ ಕ್ಷತ್ರಿಯ ಧರ್ಮವನ್ನು ತೊರೆಯಲು ಯೋಚಿಸಿದನು. ಶ್ರೇಷ್ಠ ಬಿಲ್ಲುಗಾರನಾದ ಅರ್ಜುನನಂತೆ ಕೆಲವೊಮ್ಮೆ ಅನಿಶ್ಚಿತತೆಯ ಸ್ಥಿತಿಯಲ್ಲಿ ಹತಾಶರಾಗುತ್ತೇವೆ ಅಥವಾ ನಮ್ಮ ಸಮಸ್ಯೆಗಳಿಂದ ವಿಚಾರ ವಿಚಲಿತರಾಗುತ್ತೇವೆ ಮತ್ತು ಅಲ್ಲಿಂದ ಓಡಿ ಹೋಗುವ ಮಾರ್ಗವನ್ನೇ ನಾವು ಆಯ್ದುಕೊಳ್ಳುತ್ತೇವೆ. ಆದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಸಮಸ್ಯೆಗಳಿಂದ ಓಡಿ ಹೋಗುವುದು ಸರಿಯಲ್ಲ, ಅದನ್ನು ಎದುರಿಸಬೇಕು ಎಂದು ಹೇಳುತ್ತಾನೆ. ಅಧರ್ಮದ ಎದುರು ಯಾವಾಗಲೂ ಧರ್ಮ ಜಯಿಸಬೇಕು. ಒಳ್ಳೆಯ ಕೆಲಸಗಳನ್ನು ಮಾಡಲು ಪರಿಶ್ರಮ ಮಾಡಬೇಕಾಗುತ್ತದೆ. ಆಳವಾದ ಜ್ಞಾನವು ಗೆಲುವಿನ ಹಾದಿಯನ್ನು ಸುಗಮಗೊಳಿಸುತ್ತದೆ. ಭಗವದ್ಗೀತೆಯು ಧರ್ಮಕ್ಕಿಂತ ಹೆಚ್ಚಾಗಿ ಅದು ಜೀವನಕ್ಕೆ ಹೆಚ್ಚು ಮಹತ್ವ ನೀಡುತ್ತದೆ. ಗೀತೆಯಲ್ಲಿ ಶ್ರೀಕೃಷ್ಣನ ಕೊಳಲಿನ ಹಾಡು, ಸಂಗೀತ, ಕವನಗಳು ಹೇಗೆ ಸಮುದ್ರ ಮಾಧುರ್ಯದಿಂದ ಕೂಡಿವೆಯೋ ಅದೇ ರೀತಿ ಗೀತೆಯು ಸುಶ್ರಾವ್ಯವಾಗಿದೆ. ಜೀವನದಲ್ಲಿ ದುಃಖದಿಂದ ಕೂಡಿದ ಹೃದಯವನ್ನು ಆನಂದದೆಡೆಗೆ, ಅಹಂಕಾರದಿಂದ ಶರಣಾಗತಿಯೆಡೆಗೆ, ಸಣ್ಣತನದಿಂದ ಶ್ರೇಷ್ಠತೆಯೆಡೆಗೆ, ಹೇಡಿತನದಿಂದ ಶೌರ್ಯದವರೆಗೆ, ಬಂಧನದಿಂದ ಮೋಕ್ಷದೆಡೆಗೆ, ರೋಗದಿಂದ ಸಮಾಧಿಯೆಡೆಗೆ ಕೊಂಡೊಯ್ಯುವ ಅಗಾಧ ಶಕ್ತಿ ಭಗವದ್ಗೀತೆಯ ಉಪದೇಶಗಳಲ್ಲಿದೆ. ಮನುಷ್ಯನು ಅವನ ಜೀವನದ ಸೃಷ್ಟಿಕರ್ತ. ಅದು ಮನುಷ್ಯನಲ್ಲಿರುವ ಶಕ್ತಿ. ಅದನ್ನು ಸದುಪಯೋಗಪಡಿಸಿಕೊಂಡು ಉತ್ತಮರಾಗಿ ಬಾಳಬೇಕು. ಕೆಟ್ಟತನ ನಶಿಸುತ್ತದೆ, ಆದರೆ ಒಳ್ಳೆಯತನ ಅಜರಾಮರವಾಗಿರುತ್ತದೆ. ಆದ್ದರಿಂದ ಮನುಷ್ಯ ಸನ್ಮಾರ್ಗದಲ್ಲಿ ನಡೆಯಬೇಕೆಂದು ಗೀತೆಯು ಹೇಳುತ್ತದೆ. ಇದಾಗಿತ್ತು ಇವತ್ತಿನ ವಿಷಯ. Thank you for watching my channel. Please subscribe.